Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಗುರುವಾರದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ಗೆ ನಾನು ತರಕಾರಿ ಉಪ್ಪಿಟ್ಟನ್ನ ಮಾಡಿದ್ದೆ. ಸೊ ಅದನ್ನು ಅಂದರೆ ಯಾವುದೇ ಥರ ರೆಸಿಪಿನ ತೋರಿಸ್ತಾ ಇಲ್ಲ. ಸೊ ಉಪ್ಪಿಟ್ಟು ಮಾಡೋದೆಲ್ಲ ನನ್ನ ಚಾನಲಲ್ಲಿ ಆಲ್ರೆಡಿ ತೋರಿಸಿದ್ದೀನಿ. ಸೊ ಜಸ್ಟ್ ನಾನು ಟಿಫನ್ ಹಾಕ್ಕೊಂಡಿದ್ದೆ ನನಗೂ ನನ್ನ ಮಗಳಿಗೆ. ನೋಡಿ, ಟಿಫನ್ ಎಲ್ಲ ಮುಗಿದು ನನ್ನ ಮಗಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಸೋರೇಷನ್ ಅಕ್ಕಿ ತೊಗೊಂಡು ಬಂದಿದ್ದರು, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೆ. ಅದು ಒಂದು 2 ಅವರ್ಸ್ ಹಿಡೀತು ನನಗೆ. ಅದು ಜರಡೆ ಇಟ್ಟು ಮತ್ತು ಅಕ್ಕಿ ಎಲ್ಲ ನೋಡಿ ಡಬ್ಬಕ್ಕೆ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಒಂದು 2 ಅವರ್ಸ್ ಆಗುತ್ತೆ. ನಾನು ಒಂದು 11 ಓ ಕ್ಲಾಕ್ ಹಂಗೆ ಕುತ್ಕೊಂಡಿದ್ದಕ್ಕೆ ಒಂದು 1 ಓ ಕ್ಲಾಕ್ 1:15 ಮಧ್ಯೆ ಮಧ್ಯೆ ಕಾಲ್ಸ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಕ್ಲೀನ್ ಮಾಡಿಕೊಂಡು ಸ್ಟೋರ್ ಮಾಡಿಕೊಂಡೆ. ಅದೆಲ್ಲ ವೀಡಿಯೋ ಮಾಡಿಲ್ಲ, ಜಸ್ಟ್ ಸ್ಟಾರ್ಟಿಂಗ್ ಕುತ್ಕೊಂಡಾಗ ಮಾತ್ರ ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ಥರ ಒಂದು ಎರಡೆರಡು ಲೋಟ ಅಕ್ಕಿನ ಹಾಕ್ಕೊಂಬಿಟ್ಟು ಜರಡಿ ಹಿಡ್ಕೊಂಬಿಟ್ಟು ಆಮೇಲೆ ಮರದಲ್ಲಿ ಹಾಕ್ಕೊಂಬಿಟ್ಟು ಕ್ಲೀನ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಆಯಿತು, ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ತೊಂಡೆಕಾಯಿ, ಹುಳಿ ಸಾಂಬಾರು ಮತ್ತು ರೈಸ್ ಮಾಡಿದ್ದೆ ಮಧ್ಯಾಹ್ನ ತಿಂದ್ಕೊಂಡು. ಇದು ಬಂದು ಸೋಮವಾರ ಬೆಳಿಗ್ಗೆ ವ್ಲಾಗು. ನಾನು ಬೆಳಗ್ಗೆ ಪೂಜೆ ಎಲ್ಲ ಅಂದರೆ ಎಲ್ಲ ನೀಟೆಲ್ಲ ಮಾಡಿ ಅದೆಲ್ಲ ವೀಡಿಯೋ ಮಾಡಿಲ್ಲ. ಸೊ ಮನೆಯೆಲ್ಲ ಒರೆಸಿ ನಾನು ಬೆಳಗ್ಗೆನೇ ಪೂಜೆ ಮುಗಿಸಿದ್ದೀನಿ ನೋಡಿ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ಸೊ ಮಧ್ಯಾಹ್ನ ಆಯಿತು, ನನ್ನ ಮಗಳು ಬಂದಳು. ಆ ಟೈಮಲ್ಲಿ ನಾನು ಕಂಪ್ಯೂಟರ್ ಸರ್ಟಿಫಿಕೇಟ್ ಇಸ್ಕೊಂಬರೋಣ ಅಂತ ಹೇಳಿಬಿಟ್ಟು ರೆಡಿಯಾಗಿ ಕುತ್ಕೊಂಡಿದ್ದೆ. ಆಗಲೇ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನಾವು ತುಮಕೂರಿಗೆ ಹೊರಡ್ತಾ ಇದ್ದೀವಿ. ಸೊ ಬೈಕಲ್ಲೇ ಹೋಗ್ತಾ ಇದ್ದೆ. ಹನುಮನ್ಪುರದ ಮೇಲೆ ಹೋದರೆ ಹತ್ರ ಆಗುತ್ತೆ ವಿಟೆಕ್ ಸೊಲ್ಯೂಷನ್ಗೆ. ಸೊ ಹಾಗಾಗಿ ಹಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಈಗ ಬೈಕಲ್ಲಿ. ನನ್ನ ಮಗಳು ಕುತ್ಕೊಂಡಿದ್ದಾಳೆ, ಅವಳಿಗೆ ನಿದ್ದೆ ಬಂದುಬಿಟ್ಟಿದೆ. ಇವತ್ತು ಲೇಟ್ ಮಾಡಿದ್ರು ಸ್ಕೂಲಿಂದ ಬರೋದು, 3:30 ಆಗಿತ್ತು. ಸೊ ಹಾಗಾಗಿ ಅವಳಿಗೆ ಆಲ್ರೆಡಿ ಡೈಲಿ 2 ಓ ಕ್ಲಾಕಿಗೆ ಬಂದು ಅಭ್ಯಾಸ ಆಗಿಬಿಟ್ಟಿದೆಯಲ್ಲ. ಸೊ ಇವಾಗ 3:30 ಆಗಿತ್ತು. ಸೊ ಆಲ್ರೆಡಿ ನಿದ್ದೆಗೆ ಜಾರ್ತಾ ಇದ್ಲು, ಸ್ವಲ್ಪ ಮಲಗಬೇಡ ಅಂತ ಹೇಳ್ಬಿಟ್ಟು ನಾನು ಹಾಗೆ ಕೈಯಲ್ಲಿ ಹಿಡ್ಕೊಂಬಿಟ್ಟು ಆಗಲೇ ವೀಡಿಯೋ ಕ್ಲಿಪ್ಸ್ನ ತೆಕ್ಕೊಂಡೆ. ಸೊ ಹೋಗಿದ ತಕ್ಷಣವೇ ನನಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ.
ಸೊ ಫ್ರೆಂಡ್ಸ್, ಸೊ ಯಾವ ಥರ ಇರುತ್ತೆ ಅಂದರೆ ನಮ್ಮ ತುಮಕೂರು ತುಂಬ ನೋಡಲಿಕ್ಕೆ ತುಂಬಾ ಸೊಗಸಾಗಿ ಕೂಡ ಇದೆ, ಒಳ್ಳೊಳ್ಳೆ ಪ್ಲೇಸ್ಗಳು ಕೂಡ ಇದೆ. ಸೊ ಈಗ ಮನೆಗೆ ಬಂದ್ವಿ. ನೆಕ್ಸ್ಟು ಮನೆಗೆ ಬಂದುಬಿಟ್ಟು ಮನೆಗೆ ಬಂದು ಏನು ಅಂದರೆ ಏನಾಯಿತು ಹೋಗಿದ್ದು, ಅದು ಏನು ಸರ್ಟಿಫಿಕೇಟ್ ಕೊಟ್ಟರು ಅಂತ ಹೇಳ್ಬಿಟ್ಟು ಎಲ್ಲನೂ ಶೇರ್ ಮಾಡ್ಕೊತೀನಿ. ಫೇಸು ತೋರಿಸಿನೇ ವೀಡಿಯೋ ಮಾಡಿಕೊಂಡೆ. ಸೊ ನನ್ನ ಮಗಳು ಕೂಡ ತುಂಬ ಬೈದ್ಬಿಟ್ಟೆ ನೋಡಿ.
Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಮ್ಮ? I hope ನೀವು ಚೆನ್ನಾಗಿದ್ದೀರಿ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತೇನಪ್ಪ ವಿಶೇಷ? ಏನು ವಿಶೇಷ ಇಲ್ಲ. ಸೊ ಫ್ರೆಂಡ್ಸ್, ಇವಾಗ ನಾವು ಅಂದರೆ ಒಂದು ಸ್ವಲ್ಪ ಲೈಫಿಗೆ ಏನು ಸ್ವಲ್ಪ ಜೀವನಕ್ಕೆ ಏನು ಬೇಕು, ಏನೆಲ್ಲ ಇದ್ದರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಸೊ ಇವತ್ತು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ. ಸೊ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ ಫ್ರೆಂಡ್ಸ್? ಏನಂದರೆ ಸೊ ನಂದು ಎಜುಕೇಷನ್ ಬಂದು ನಂದು ಅಂದರೆ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ನಾನು ಏನು, ನನ್ನ ಹೆಸರೇನು, ನಂದು ಯಾವ ಊರು, ನಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ, ಮತ್ತು ನಂದು ಏನು ಕ್ವಾಲಿಫಿಕೇಷನ್. ಓಕೆ ಫ್ರೆಂಡ್ಸ್, ಎಲ್ಲ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ಆದ್ರೂ ನಂದು ಎಜುಕೇಷನ್ ಬಂದು BCom complete ಆಗಿದೆ. ಸೊ ಅಂದರೆ ನಾನು ಜಾಬ್ ತೊಗೊಳ್ಬೋದಿತ್ತು, ಬಟ್ ನಾನು ಜಾಬ್ ಯಾವುದೂ ಮಾಡ್ತಾಯಿಲ್ಲ. ಸೊ ನಾನು ಬಿಫೋರ್ ಮ್ಯಾರೇಜ್ ಸ್ವಲ್ಪ 1 year 1.5 year work ಮಾಡಿದ್ದೀನಿ ಅಷ್ಟೇ. ಸೊ ಅದಾದಮೇಲೆ ಯಾವುದೇ ಥರ ವರ್ಕ್ ಮಾಡಿಲ್ಲ ನಾನು ಆಫ್ಟರ್ ಮ್ಯಾರಿಡು. ಸೊ ನನಗೆ ಒಬ್ಬಳು ಪಾಪು ಬೇರೆ ಇದೆ. ಸೊ ಹಾಗಾಗಿ ಯಾವುದೇ ಥರ ವರ್ಕ್ ಮಾಡಿಲ್ಲ. ಸೊ ಏನಾದರೂ ಮಾಡಬೇಕು ಅಂದರೆ ನಾನು 2 ವರ್ಷ ಆಯಿತು ನಂದು ಯೂಟ್ಯೂಬ್ ಸ್ಟಾರ್ಟಾಗಿ. ಸೊ ಯಾವುದೇ ಥರ ಅರ್ನಿಂಗ್ಸ್ ಇಲ್ಲ, ಮಾನಿಟೈಸೇಷನ್ ಆಗಿಲ್ಲ ನಂದು. ಸೊ ಏನೂ ಆಗಿಲ್ಲ. ಸೊ ಇವಾಗ ನಂದು ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ. ಸೊ ಅದು ದೇವ್ರ ಪುಣ್ಯನೇ ಅಂತಲೇ ಹೇಳ್ಬೋದು. ಸೊ ನನಗೆ ಯಾರೂ ಕೂಡ ಸಪೋರ್ಟ್ ಮಾಡಿಲ್ಲ. ಇವಾಗ ಎಲ್ಲರೂ ಹೇಳ್ತಾರೆ ನನಗೆ ಅವ್ರು ಸಪೋರ್ಟ್ ಮಾಡಿದ್ರು, ಆ ಯೂಟ್ಯೂಬರ ಬೇರೆ ಯೂಟ್ಯೂಬರ್ ಸಪೋರ್ಟ್ ಮಾಡಿದ್ರು, ಆ ಥರ ಈ ಥರ ಎಲ್ಲ ಹೇಳ್ತಾರೆ. ಬಟ್ ನನಗೆ ಯಾವ ಯೂಟ್ಯೂಬರು ಸಪೋರ್ಟ್ ಮಾಡಿಲ್ಲ. ನನಗೆ ಯಾವುದೇ ಥರ ಯಾರ್ದು ಬೇರೆ ಸಪೋರ್ಟ್ ಕೂಡ ಇಲ್ಲ. ಸೊ ನಮಗೆ ಯಾವ ಥರ ದೇವರು ಕಾಪಾಡಿದ್ದಾನೆ. ಸೊ ಹಾಗಾಗಿ ನಂದು ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗಿದೆ, ನನ್ನ ಚಾನಲ್ ಮಾನಿಟೈಸ್ ಕೂಡ ಆಗಿದೆ. ಸೊ ಇವತ್ತು ಅದನ್ನು ಹೇಳಬೇಕು ಅಂತ ಏನು ವೀಡಿಯೋ ಮಾಡ್ತಾಯಿಲ್ಲ, ಜಸ್ಟ್ ಬಂದಿದ್ದು ಫ್ಲೋನಲ್ಲಿ ಬಂತು, ಹಾಗಾಗಿ ಹೇಳಿದ್ದು. ಓಕೆ ಫ್ರೆಂಡ್ಸ್, BCom complete ಆಗಿದೆ, ಎಲ್ಲೂ ವರ್ಕ್ ಮಾಡ್ತಾಯಿಲ್ಲ. ಸೊ ನಾನು ಈಗ ರೀಸೆಂಟಾಗಿ ಒಂದು ಫೆಬ್ರವರಿ ಅಲ್ವಾ, ನಾನು ಬಂದು ಒಂದು ನವೆಂಬರ್ ಸೆಪ್ಟೆಂಬರಲ್ಲಿ ಜಾಯ್ನ್ ಆಗಿದ್ದೆ ನಾನು. ಕಂಪ್ಯೂಟರ್ ಕೋರ್ಸ್ ಅಂದರೆ ನಾನು ಕಲ್ತಿದ್ದೆ ಆಲ್ರೆಡಿ. ನಾನು ಸ್ಟೂಡೆಂಟ್ ಆಗಿದ್ದಾಗ ಮತ್ತು ಕಾಲೇಜ್ ಓದಬೇಕಾದ್ರೆ ಎಲ್ಲ ಕೂಡ ನಾನು ಆಲ್ಮೋಸ್ಟು ಟೂ ಟೈಮ್ಸು ನಾನು ಕಂಪ್ಯೂಟ್ರು ಕೋರ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೆ. ಸರ್ಟಿಫಿಕೇಟ್ ಕೂಡ ಇತ್ತು ನನ್ನ ಹತ್ರ. ಬಟ್ ಗೌರ್ಮೆಂಟ್ ಸರ್ಟಿಫಿಕೇಟ್ ಯಾವುದೂ ಇರಲಿಲ್ಲ. ಪ್ರೈವೇಟಲ್ಲಿ ಏನು ಅಸೋಸಿಯೇಷನ್ಸ್ ವತಿಯಿಂದ ನಡೆಸ್ತಾರಲ್ಲ, ಅದ್ರ ಸರ್ಟಿಫಿಕೇಟ್ ಕೂಡ ಇತ್ತು. ಸೊ ಆದ್ರೂ ಒಂದು ಆಫ್ಟರ್ 7 ಇಯರ್ಸ್ ಅಂದರೆ ಮರ್ತೋದಂಗಾಗಿರುತ್ತೆ. ಸಿಸ್ಟಮ್ ಟಚ್ ಇದ್ದರೆ ಮಾತ್ರ ಗೊತ್ತಿರುತ್ತೆ, ಇಲ್ಲಾಂದರೆ ಎಲ್ಲ ಮರ್ತೋದಂಗಾಗಿರುತ್ತೆ. ಸೊ ಹಾಗಾಗಿ ಮಾಡ್ಕೊಳ್ಳೋಣ, ಮತ್ತು ಏನಾದರೂ ಜಾಬ್ಗೆ ಹೋಗೋಣ, ಪಾಪು ನೋಡ್ಕೊತಾರೆ ಯಾರಾದರೂ ಮನೇಲಿ, ಬೇರೆ ಯಾರೂ ಇಲ್ಲ ನಮ್ಮ ಮನೇಲಿ. ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು, ನಾನು, ನನ್ನ ಮಗಳು ಇಷ್ಟೇ ಇರೋದು. ಸೊ ಅವರು ಕೂಡ ಇಲ್ಲ, ನಮ್ಮ ಜೊತೆ ಇಲ್ಲ. ನಮ್ಮ ಅತ್ತೆ ಕೂಡ ನಮ್ಮ ಜೊತೆ ಇಲ್ಲ, ಬೇರೆ ಕಡೆ ಇದ್ದಾರೆ, ಬರ್ತಾರೆ ಹೋಗ್ತಾರೆ ಅಷ್ಟೇ. ಅವರು ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಹೋದೆ ಕಂಪ್ಯೂಟರ್ ಕಲಿಯೋಣ ಅಂತ ಹೇಳಿ. ಬಟ್ ಕಲ್ತ್ಕೊಂಡೆ, ಚೆನ್ನಾಗಿ ಕಲ್ತ್ಕೊಂಡೆ ನಾನು. ನನಗೆ ಸರ್ಟಿಫಿಕೇಟ್ ಕೂಡ, ಟ್ಯಾಲಿ ಸರ್ಟಿಫಿಕೇಟ್, ನಾನು ಬೇಸಿಕ್ಕು ಟ್ಯಾಲಿ ಎರಡು, ನಂದು BCom commerce background ಆಗಿರೋದ್ರಿಂದ ನಾನು ಟ್ಯಾಲಿಗೆ ಜಾಯಿನ್ ಆಗಿದ್ದೆ. ಟ್ಯಾಲಿ ತುಮಕೂರಲ್ಲೇ ನಾನು ಅಪ್ ಆ್ಯಂಡ್ ಡೌನ್ ಮಾಡಿಕೊಂಡು ಪಾಪುನ ಕಳಿಸಿ ಮತ್ತು ನಾನು ಕಂಪ್ಯೂಟರ್ ಕೋರ್ಸು 3 ಅವರ್ಸ್ ಮಿನಿಮಮ್, ಬೇಗ ಕಂಪ್ಲೀಟ್ ಆಗಲಿ ಅಂತ 3 ಅವರ್ಸ್ ಹೋಗ್ತಾಯಿದ್ದೆ. 2 ಮಂತ್ಸ್ ಕೋರ್ಸ್ ಆಗಿತ್ತು. ಫಸ್ಟು ಬೇಸಿಕ್ಕಿಗೆ ಜಾಯಿನ್ ಆಗಿದ್ದೆ. ಬೇಸಿಕ್ಕು ಒಂದು MS word ಅಲ್ಲಿವರೆಗೂ ಬಂತು ಅನ್ನೋವಾಗ ಟ್ಯಾಲಿಗೆ ಜಾಯಿನ್ ಆದೆ. ಅದು ಕೂಡ 2 ಮಂತ್ಸು. ಟೋಟಲ್ ನಾನು 3 ಮಂತ್ಸು ಕಲ್ತಿದ್ದೀನಿ. ಬಟ್ ನನಗೆ ಟಚ್ ಇದೆ, ತುಂಬಾ ಟಚ್ ಇದೆ. ಅದರಲ್ಲಿ ವರ್ಕು ಕೂಡ ಮಾಡ್ತೀನಿ ನಾನು. ಬಟ್ ಯಾವುದು ಟೈಮಿಂಗ್ಸು ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ ಹೋಗಲಿಕ್ಕೆ, ಟೈಮಿಂಗ್ಸು ಫಾಲ್ಟ್ ಇರೋದ್ರಿಂದ. ಸೊ ಹಾಗಾಗಿ ಮನೆಯಲ್ಲೇ ಇದ್ದೀನಿ ನಾನು ಇವಾಗ. ನೋಡೋಣ, ಫ್ಯೂಚರಲ್ಲಿ ಏನಾದರೂ ಎಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಸಿಸ್ಟಮ್ ತೊಗೊಂಡ್ರೆ ಎಲ್ಪ್ ಇದೆ, ಇಲ್ಲ ಅಂತಲ್ಲ. ಸಿಸ್ಟಮ್ ತೊಗೊಬೇಕು, ನೋಡೋಣ ಯಾವಾಗ ಟೈಮ್ ಬರುತ್ತೆ ಗೊತ್ತಿಲ್ಲ. ತಗೊಂಡಾಗ ಎಲ್ಪ್ ಇದೆ, ಇಲ್ಲ ಅಂತಲ್ಲ. ಇವತ್ತು ನಾನು ಅದು ನನಗೆ ಕಾಲ್ ಬಂದಿತ್ತು, ಸರ್ಟಿಫಿಕೇಟ್ ಅಂದರೆ ಆ ಕಂಪನಿ ಏನು, ನಾನು ವಿಟೆಕ್ ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು, ಇದು ಯಾವುದೇ ಥರ ಪ್ರಮೋಷ್ನಲ್ ವೀಡಿಯೋನೂ ಅಲ್ಲ. ಸೊ ವಿಟೆಕ್ ಸೊಲ್ಯೂಷನ್ ಅಂತ ಹೇಳಿ ಅಲ್ಲಿ ತುಮಕೂರಲ್ಲಿ ನಾನು ಮಾಡ್ಕೊಂಡಿದ್ದು. ತುಂಬಾ ಎಜುಕೇಷನ್, ಕ್ವಾಲಿಟಿ ಎಜುಕೇಷನ್ ಕೊಡ್ತಾರೆ. ಸೊ ನಾನು ಬಂದು ಇವತ್ತು ಮೊನ್ನೆ ಕಾಲ್ ಬಂದಿತ್ತು ನೋಡಿ, ಈ ಥರ ಒಂದು ಕಿಟ್ ಕೊಟ್ಟಿದ್ದಾರೆ ನನಗೆ. ಇದು ಆಲ್ ಇಂಡಿಯಾ ಕಂಪ್ಯೂಟರ್ ಸಾಕ್ಷರತಾ ಮಿಷನ್ ಅಂತ ಹೇಳಿ, ISO certificate organisation, we change future ಅಂತ ಹೇಳ್ಬಿಟ್ಟು ಬ್ಯಾಗ್ ಕೊಟ್ಟಿದ್ದಾರೆ ನೋಡಿ. ಈ ಥರ ಇದೆ ಬ್ಯಾಗ್.
ಇವಳಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ ನನ್ನ ಮಗಳಿಗೆ ಈ ಬ್ಯಾಗು. ನನ್ನ ಕಾಲೇಜ್ಗೆ ಹೋಗ್ತೀಯಮ್ಮ ನೀನು, ಸ್ಕೂಲ್ಗೆ ಹೋಗ್ತೀಯಾ, ಬುಕ್ಸ್ ಇಟ್ಕೊಂಡು ಹೋಗ್ತೀಯಾ ಅಂತಿದ್ದಾಳೆ. ಏನಮ್ಮ ಅನ್ಲಿಲ್ವಾ ಅಂದೆ ಇವಾಗ ಗಾಡೀಲಿ ಬರಬೇಕಾದ್ರೆ. ನೋಡಿ, ಇದರಲ್ಲಿ ಎರಡು ಬುಕ್ಸ್ ಕೂಡ ಕೊಟ್ಟಿದ್ದಾರೆ. ಇದು computer knowledge, basic computer knowledge ಬಗ್ಗೆ ಇದೆ ಬುಕ್ಸು. ಓಕೆ ನೋಡು, ಇದು ಜಸ್ಟ್ ನೋಟ್ಬುಕ್ ಅಷ್ಟೇ. ಈ ಥರ ಇದೆ ನೋಡಿ ನೋಟ್ಬುಕ್ಕು. ಇದು ಅದು ಕಂಪ್ಯೂಟರ್ ನಾಲೆಡ್ಜ್ ಬಗ್ಗೆ ಇದೆ ಅಷ್ಟೇ. ನನ್ನ ಸರ್ಟಿಫಿಕೇಟ್ ಬಂದು ಇದು ನೋಡಿ. ಫ್ರಂಟ್ ಕ್ಯಾಮ್ರಾದಲ್ಲಿ ಫ್ರಂಟ್ ವಿಡಿಯೋ ಮಾಡ್ತಾ ಇರೋದ್ರಿಂದ ಫುಲ್ ಕಾಣಿಸುತ್ತೆ ನೋಡಿ. AICSM ಅಂತ ಹೇಳಿ, Skills and Management Unit of India, All India Computer ಸಾಕ್ಷರತಾ ಮಿಷನ್ ಅಂತ ಹೇಳಿ, NSDC ಅಂತ ಹೇಳ್ಬಿಟ್ಟು ಇದು ಕಂಪ್ಯೂಟರ್ದು ಗೌರ್ಮೆಂಟ್ ಸರ್ಟಿಫಿಕೇಟ್ ಅಂತ ಇದು. ನನ್ನ ಹೆಸರಿದೆ, ನಮ್ಮ ಫಾದರ್ ನೇಮ್ ಇದೆ, ನಾನು ಅಡ್ಮಿಷನ್ ಆಗಿರೋದು, ನಂಬರ್ ಹಾಕಿದ್ದಾರೆ, enrolment number, basic computer course ಅಂತ ಹೇಳ್ಬಿಟ್ಟು ಆಗಸ್ಟ್ 26 ಟು, ನಾನು ಹೇಳಿದ್ನಲ್ಲ ಆಗಸ್ಟಲ್ಲಿ ಜಾಯ್ನ್ ಆಗಿತ್ತು ಅಂತ, August 26 to November 25 ಇಲ್ಲಿವರೆಗೂ ನಂದು ಕೋರ್ಸ್ ಇತ್ತು. ಸೊ ಹಾಗಾಗಿ ಇವತ್ತು ಅದು ಸರ್ಟಿಫಿಕೇಟ್ ಇಸ್ಕೊಂಬರೋದು ಮುಗೀತು.
ಓಕೆ ಫ್ರೆಂಡ್ಸ್, ಈ ಸರ್ಟಿಫಿಕೇಟ್ ಏನಾದರೂ ಗೌರ್ಮೆಂಟ್ ಕೆಲಸ ಬೇಕು ಅಂದರೆ ಯೂಸ್ ಆಗುತ್ತೆ. ಸೊ ನನಗೆ ಗೊತ್ತಿಲ್ಲ ನನಗೆ ಹೇಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ನನಗೆ ಅವೆಲ್ಲ ಏನು ಇಂಟ್ರೆಸ್ಟ್ ಇಲ್ಲ. ನೋಡೋಣ ಟೈಮ್ ಯಾವ ಥರ ಬರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಸಾಂಬಾರು ಕೂಡ ಮಾಡಿಟ್ಟಿದ್ದೆ, ಹುಳಿ ಸಾಂಬಾರು ಮಾಡಿದ್ದೀನಿ. ದಂಟು ಮತ್ತು ನೆಲವರೆಕಾಯಿ ಸೇರಿಸಿ ಹುಳಿ ಸಾಂಬಾರು ಮಾಡಿಟ್ಟಿದ್ದೀನಿ. ಇದು ಹಾಲು ಕಾಯಿಸಿದೆ, ನಾವು ಎಮ್ಮೆ ಹಾಲು ತೊಗೊಂಡು ಬರ್ತೀವಿ. ಇದರಿಂದ ನಾನು ಬೆಣ್ಣೆ ಮತ್ತು ಮೊಸರು, ಮಜ್ಜಿಗೆ, ತುಪ್ಪ ಎಲ್ಲನೂ ಕೂಡ ಮಾಡ್ಕೊತೀನಿ. ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ ನಾಳೆ ಇಡ್ಲಿಗೆ. ರೈಸ್ ಕೂಡ ಇದೆ. ನೈಟು ಮುದ್ದೆ ಮಾಡಿಕೊಂಡ್ರೆ ಆಗುತ್ತೆ. ಸೊ ಜಾಸ್ತಿ ಏನು ಅಂದರೆ ಇಬ್ಬರೇ ಇರೋದ್ರಿಂದ ಮೊಸರು ಕೂಡ ಎಪ್ಕೊಂಡಿದೆ. ಸೊ ನಾವು ಹಾಗೆ ಯೂಸ್ ಮಾಡೋದು ಆಡು ಭಾಷೆಯಲ್ಲಿ, ಏನು ಅಂದ್ಕೊಬೇಡಿ. ಸೊ ಇದನ್ನು ಮಜ್ಜಿಗೆ ಕಡ್ಕೊಂಡು ನಾನು ಬೆಣ್ಣೆನೂ ಬರುತ್ತೆ ನೋಡಿ. ನಮ್ಮ ಕಿಟಕಿಲಿ ವ್ಯೂ ಆ ಥರ ಕಾಣಿಸುತ್ತೆ, ಹೊರಗಡೆ ತೋಟ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಬೆಳಗ್ಗೆನೇ ನಾನೆಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ, ಯಾವುದೇ ಥರ ಕೆಲಸ ಉಳಿಸ್ಕೊಳೋದಿಲ್ಲ. ಇದು ಮಧ್ಯಾಹ್ನ ಸ್ವಲ್ಪ ಸಂಜೆ ಏನು ಕಾಫಿದು ಮಾತ್ರ ಇದೆ, ಲೋಟ ಮತ್ತು ಕಾಫಿ ಮಾಡಿರೋದಷ್ಟೇ ಇರೋದು. ಸೊ ಎಲ್ಲನೂ ಬೆಳಗ್ಗೆನೇ ಆದಷ್ಟು ನನ್ನ ಡಿಂಪು ನನ್ನ ಮಗಳು ಹೋದ್ಮೇಲೆ ಎಲ್ಲ ಕೂಡ, ಡಿಂಪನ ಅಂತ ನನ್ನ ಮಗಳು, ಸೊ ನೆನ್ಪಿಟ್ಕೊಳ್ಳಿ. ಸೊ ವಿಡಿಯೋಸ್ ಬರ್ತಾ ಇರುತ್ತೆ, ಹಾಗಾಗಿ ಡಿಂಪನ ಅಂತಲೇ ಯೂಸ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಅವಳು ಹೋದ್ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಇದು ಅಕ್ಕಿನ ತೊಳೆದಾಕಿದ್ದೆ ನಾನು ಅಕ್ಕಿ ಹಿಟ್ಟಿಗೆ ಅಂತ ಹೇಳ್ಬಿಟ್ಟು ರೊಟ್ಟಿ ಹಾಕಲಿಕ್ಕೆ. ಸೊಸೈಟಿ ಅಕ್ಕಿನೇ ಒಂದು 4 ಸೇರು ತೊಳೆದು ಹಾಕಿದ್ದೀನಿ, ಅಂದರೆ ಅರ್ಧಂಬರ್ಧ ಒಣಗಿತ್ತು. ಮತ್ತು ನಾಳೆ ಒಣಗಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ಓಪನ್ ಮಾಡಿ ಇಟ್ಟಿದ್ದೀನಿ. ಗಾಳಿ ಆಡಲಿಲ್ಲ ಅಂದರೆ ಸ್ಮೆಲ್ ಬಂದುಬಿಡುತ್ತೆ, ಅಂದರೆ ಒಣಗಿದೆ ಇನ್ನೂ ಸ್ವಲ್ಪ. ಸೊ ಹಾಗಾಗಿ ನಾಳೆ ಒಣಗಿಡ್ಸೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸೊ ಎಲ್ಲ ಇನ್ನೊಂದು ಸಲ ಸಾಯಂಕಾಲ ಆಯಿತು, ಎಲ್ಲ ಇನ್ನೊಂದು ಸಲ ಕಸ ಗುಡಿಸ್ಬಿಟ್ಟು, ಶುಕ್ರವಾರ ಅಲ್ವಾ, ಇನ್ನೊಂದು ಸಲ ನಾನು ಪೂಜೆ ಮಾಡಿಬಿಟ್ಟು ಮತ್ತು ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ಅಡುಗೆ ಏನಿಲ್ಲ, ಜಸ್ಟ್ ಮುದ್ದೆ ಮಾಡೋದು. ಸೊ ಇಷ್ಟೇ ಈ ವಿಡಿಯೋ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಇದೇ ಥರ ವ್ಲಾಗ್ಸ್ ಬರ್ತಾ ಇರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಜಾಯಿನ್ ಬಟನ್ ಕೂಡ ಓಪನ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಮೆಂಬರ್ಶಿಪ್ ತಗೊಳ್ಬೇಕು ಅನ್ನೋರು ದಯವಿಟ್ಟು ಮೆಂಬರ್ಶಿಪ್ ತಗೊಳ್ಳಿ, ನನಗೂ ಕೂಡ ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ ನಿಮ್ಮಿಂದ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.